ಹೇ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ಬಂದು ಕೆ ಸಿ ಟಿನ ಒಂದು ಆಪ್ಷನ್ ಎಂಟ್ರಿ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ ನಾವೇನ್ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾ ಜನಕ್ಕೆ ಡೌಟ್ ಇದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಭಯ ಪಡುವಂತ ಒಂದು ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಸ್ಟೆಪ್ ನಾವೇನ್ ಮಾಡಬೇಕು, ನೆಕ್ಸ್ಟ್ ಕಾಲೇಜ್ ಅಡ್ಮಿಷನ್ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಮೊದಲನೇದಾಗಿ ಒಂದೊಂದೇ ಸ್ಟೆಪ್ಗಳನ್ನ ಹೇಳ್ತೀನಿ, ನೆಕ್ಸ್ಟ್ ಏನ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಮೊದಲನೇದಾಗಿ ನೀವೇನ್ ಮಾಡಬೇಕು ಅಂದ್ರೆ, ರಿಸಲ್ಟ್ ಇವಾಗ ಸೆಕೆಂಡ್ ಆಗಸ್ಟು ಫೈನಲ್ ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದೆ. ಬೆಳಗ್ಗೆ ಆವಾಗಲೇ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ. ಒಂದ್ಸತಿ ರೀಚೆಕ್ ಮಾಡ್ಕೊಂಬಿಡಿ, ಆಲ್ಮೋಸ್ಟ್ ಏನೂ ಚೇಂಜಸ್ ಆಗಿರೋದಿಲ್ಲ, ಒಂದ್ಸತಿ ರೀಚೆಕ್ ಮಾಡ್ಕೊಳ್ಳಿ, ಓಕೆನಾ. ಎರಡನೇದಾಗಿ ಚಾಯ್ಸ್ ಎಂಟ್ರಿ ಸ್ಟಾರ್ಟ್ ಫ್ರಮ್ ಬಂದ್ಬಿಟ್ಟು ಫೋರ್ತ್ ಇಂದ ಸೆವೆಂತ್ ತನಕನೂ ಕೂಡ ಚಾಯ್ಸ್ ಎಂಟ್ರಿ ಇರುತ್ತೆ. ನೀವು ಚಾಯ್ಸ್ ಎಂಟ್ರಿ ಮಾಡ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ಚಾಯ್ಸ್ ಎಂಟ್ರಿ ಮಾಡಬೇಕಾಗುತ್ತೆ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಒಂದ್ ವೇಳೆ ನನ್ಗೆ ಈ ಕಾಲೇಜ್ ಸಾಕು, ನಾನಿವಾಗ ಇವಾಗ ಏನು ನಾನು ಚಾಯ್ಸ್ ಫೋರ್ ಸೆಲೆಕ್ಟ್ ಮಾಡ್ಕೊಳ್ಳಲ್ಲ, ಕಾಲೇಜು ಬೇಡ ನನಗೆ, ಕೌನ್ಸಿಲಿಂಗು ಬೇಡ ಅಂತ ಇದ್ರೆ ಚಾಯ್ಸ್ ಫೋರ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಲಾಗೌಟ್ ಆಗಿಬಿಡ್ಬೋದು. ಸೊ ಒಂದು ವೇಳೆ ನನಗೆ ಈ ಕಾಲೇಜ್ ಅಲಾಟ್ ಆಗಿದೆಯಲ್ಲ, ಅದು ತುಂಬ ಚೆನ್ನಾಗಿದೆ, ನನಗೆ ಬೇಕಾಗಿರುವಂಥ ಒಂದು ಕಾಲೇಜೇ ನನಗೆ ಅಲಾಟ್ ಆಗಿದೆ ಅಂತ ಹೇಳೋದಾದ್ರೆ ಫಸ್ಟ್ ನೀವು ಚಾಯ್ಸ್ ಒನ್ನ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಅಡ್ಮಿಷನ್ ಪ್ರೋಸೆಸ್ನ ಮಾಡ್ಕೋಬಹುದು. ಸೊ ಇವಾಗ ಫಸ್ಟು ಅಡ್ಮಿಷನ್ ಪ್ರೋಸೆಸ್ ಬಂದ್ಬಿಟ್ಟು ಏಳು ದಿವಸ ಟೈಮ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಹದಿಮೂರನೇ ತಾರೀಕು ಅಥವಾ ಹದಿನಾಲ್ಕನೇ ತಾರೀಕು ನಿಮಗೆ ಇಲ್ಲಿ ಲಾಸ್ಟ್ ಡೇಟ್ ಇಡ್ಬೋದು, ಬಿಟ್ಟರೆ ಏಳು ದಿವಸ ಟೈಮ್ ಇದೆ ನಿಮಗೆ ಅಡ್ಮಿಷನ್ಗೆ. ಪ್ರತಿಯೊಬ್ಬರು ಕೂಡ ಅಡ್ಮಿಷನ್ ಪ್ರೋಸೆಸ್ನ ಕೂಡ ಹೇಳ್ತೀನಿ, ಲಾಸ್ಟಲ್ಲಿ ಹೇಳ್ತೀನಿ ನಾನು ಏನೇ ಡಾಕ್ಯುಮೆಂಟ್ಸ್ ನಿಮಗೆ ರಿಕ್ವೈರ್ಮೆಂಟ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಅದಾದ್ಮೇಲೆ ನಿಮ್ಗೆ ಇಲ್ಲಿ ಚಾಯ್ಸ್ ಎಂಟ್ರಿಗೆ ವರಿ ಮಾಡ್ಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ. ಏನಕ್ಕಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ಥರ್ಡ್ ಮತ್ತೆ ಫೋರ್ತ್ ಒಂದು ವೇಳೆ ಮಿಸ್ ಆಗಿ ನನ್ನ ಕ್ಲಿಕ್ ಮಾಡಿಬಿಟ್ಟಿದ್ದೀರಾ ಅಂತ ಹೇಳೋದಾದ್ರೆ ಈ ಏಳು ದಿವಸದ ಒಳಗಡೆ ಖಂಡಿತವಾಗ್ಲೂ ಕೂಡ ನೀವು ಇಲ್ಲಿ ಎಡಿಟ್ ಮಾಡ್ಕೋಬಹುದು. ಇವಾಗ ನೀವು ಫೋರ್ ಕ್ಲಿಕ್ ಮಾಡಿದ್ದೀರಾ ಅಂದ್ರೆ ತ್ರೀ ಕ್ಲಿಕ್ ಮಾಡ್ಕೋಬಹುದು ಮತ್ತೆ. ಸೊ ಈ ರೀತಿ ಎಡಿಟ್ ಮಾಡ್ಕೋಬಹುದು. ಒನ್ ಅಂಡ್ ಟು ನೀವು ಎಡಿಟ್ ಮಾಡೋಕ್ಕೆ ಆಪ್ಷನ್ ಸಿಗೋದಿಲ್ಲ, ಇವೆರಡನ್ನೂ ಕೂಡ ನೀವು ಇಲ್ಲಿ ಎಡಿಟ್ ಮಾಡ್ಕೋಬಹುದು. ಸೊ ಮೊದಲನೇದಾಗಿ ಚಾಯ್ಸ್ ಒನ್ ನೀವು ಸೆಲೆಕ್ಟ್ ಮಾಡಿಕೊಂಡು ಕಾಲೇಜ್ಗೆ ಅಡ್ಮಿಷನ್ ಆಗಬೇಕು ಅಂತ ಹೇಳೋದಾದ್ರೆ ಮೊದಲನೇದಾಗಿ ಚಾಯ್ಸ್ ಒನ್ ಸೆಲೆಕ್ಟ್ ಮಾಡ್ಕೊಂಡು ನೀವು ಮೊದಲೆಲ್ಲ ಅಡ್ಮಿಷನ್ ಸ್ಲಿಪ್ ಸಿಕ್ತಿತ್ತು, ನೀವು ಅಮೌಂಟ್ ಕಟ್ಟಿದ ತಕ್ಷಣನೇ ಅಡ್ಮಿಷನ್ ಸ್ಲಿಪ್ ಸಿಕ್ತಿತ್ತು, ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಕಾಲೇಜಲ್ಲಿ ನೀವು ಇಲ್ಲಿ ಅಡ್ಮಿಷನ್ ಆಗಬಹುದಿತ್ತು. ಬಟ್ ಈ ಸತಿ ಅದನ್ನ ಚೇಂಜಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಿಮ್ಗೆ ಇಲ್ಲಿ ಒಂದು ಸ್ಲಿಪ್ ಸಿಗುತ್ತೆ, ಒಂದು ಸ್ಲಿಪ್ ತಗೊಂಡು ಹೋಗ್ಬಿಟ್ಟು ನೀವು ಅಂದ್ರೆ ಪೇ ಮಾಡಬೇಕು ಅಮೌಂಟ್, ಪೇ ಮಾಡ ಆದ್ಮೇಲೆ ಸ್ಲಿಪ್ ಸಿಗುತ್ತೆ, ಒಂದು ಸ್ಲಿಪ್ನ ತಗೊಂಡು ಹೋಗ್ಬಿಟ್ಟು ನೀವು ಇಲ್ಲಿ ಅದೇ ಕಾಲೇಜಲ್ಲೇ ನೀವು ಯಾವುದು ಏನೋ ಸೀಟ್ ಅಲಾಟ್ಮೆಂಟ್ ಆಗಿರುತ್ತೆ ನೋಡಿ, ಅದೇ ಕಾಲೇಜಿನಲ್ಲೇ ಹೋಗ್ಬಿಟ್ಟು ನೀವು ಇಲ್ಲಿ ಕೆಲವೊಂದು ಪ್ರೊಸೀಜರ್ಸ್ ಇರುತ್ತೆ, ಓ ಟಿ ಪಿಸ್ ಎಲ್ಲ ಬರುತ್ತೆ, ಅವನ್ನೆಲ್ಲನೂ ಕೂಡ ನೀವು ಇಲ್ಲಿ ಸಪೋರ್ಟ್ ಮಾಡಬೇಕಾಗುತ್ತೆ. ಸೊ ಅದಾದ್ಮೇಲೆ ಒಂದು ವೇಳೆ ನೀವು ಚಾಯ್ಸ್ ಒನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಫಸ್ಟು ಏನೋ ಫೀಸ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಫೀಸ್ನ ಮೆನ್ಷನ್ ಮಾಡಿರ್ತಾರೆ, ಫೀಸ್ ರೆಡಿ ಮಾಡ್ಕೋಬೇಕಾಗುತ್ತೆ. ಅದಾದ್ಮೇಲೆ ಡಾಕ್ಯುಮೆಂಟ್ಸ್ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿರ್ಬೇಕಾಗುತ್ತೆ. ಅವ್ರು ಕೇಳುವಂಥ ಡಾಕ್ಯುಮೆಂಟ್ಸ್, ಅಡ್ಮಿಷನ್ ಡಾಕ್ಯುಮೆಂಟ್ಸ್ ಎಲ್ಲನೂ ಕೂಡ ನೀವು ಇಲ್ಲಿ ರೆಡಿ ಮಾಡ್ಕೊಂಡಿರ್ಬೇಕಾಗುತ್ತೆ. ಸೊ ಮೂರನೇದಾಗಿ ಬ್ಯಾಂಕ್ ಚೆಕ್ ಬುಕ್ನ ರೆಡಿ ಮಾಡ್ಕೊಂಡಿರ್ಬೇಕಾಗುತ್ತೆ. ಅಂದ್ರೆ ಇವಾಗ ನಿಮ್ದು ಕೆನರಾ ಬ್ಯಾಂಕ್ ಅಂದ್ರೆ ಕೆನರಾ ಬ್ಯಾಂಕ್ನ ಒಂದು ಚೆಕ್ ಇರಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಡೈರೆಕ್ಟ್ ಚೆಕ್ ಮುಖಾಂತರ ಅವರ ಒಂದು ಕಾಲೇಜಸ್ಗೆ ನೀವು ಇಲ್ಲಿ ಪೇ ಮಾಡಬೇಕಾಗುತ್ತೆ. ಸೊ ಅದಾದ್ಮೇಲೆ ನಿಮ್ಗಿಲ್ಲಿ ನಿಮ್ಗೆ ಏನೋ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಕೂಡ ಇರಬೇಕಾಗತ್ತೆ ಅದಕ್ಕೆ, ಓಕೆನಾ? ಅದಾದಮೇಲೆ ರಿಸರ್ಚ್, ಕಾಲೇಜ್ನ ರಿಸರ್ಚ್ ಮಾಡೋಕ್ಕಿಂತ ಮುಂಚೆ ನೀವು ಕರೆಕ್ಟಾಗಿ ಅಡ್ಮಿಷನ್ಸ್ ಎಲ್ಲನೂ ಕೂಡ ತಿಳ್ಕೊಂಡು ಕಾಲೇಜ್ಗೆ ಅಡ್ಮಿಷನ್ ಆಗಬೇಕಾಗುತ್ತೆ. ಕಾಲೇಜ್ನಲ್ಲಿ ಏನೇನು ಫೀಸ್ ಇದೆ ಅವನ್ನೆಲ್ಲನೂ ಕೂಡ ತಿಳ್ಕೊಂಡು ಕಟ್ಟಿಬಿಟ್ಟು ಸ್ಲಿಪ್ ಓಪನ್ ಆಗುತ್ತೆ. ಒಂದು ಸ್ಲಿಪ್ನ ತೊಗೊಂಡ್ಬಿಟ್ಟು ಅವ್ರು ಹೇಳುವಂಥ ಒಂದು ಡಾಕ್ಯುಮೆಂಟ್ಸ್ ಎಲ್ಲನೂ ಕೂಡ ಇಟ್ಕೊಂಡು ನೀವು ಡೈರೆಕ್ಟಾಗಿ ಕಾಲೇಜ್ ಹತ್ರ ಹೋಗಿ ಒ ಟಿ ಪಿಸ್ ಎಲ್ಲನೂ ಕೂಡ ಇರುತ್ತೆ. ನಿಮ್ಮದು ಪೋರ್ಟಲ್ ಓಪನ್ ಮಾಡಿಬಿಟ್ಟು ನೀಟಾಗಿ ಚೆಕ್ ಮಾಡಿಬಿಟ್ಟು ಅದಾದಮೇಲೆ ನಿಮಗೆ ಅಡ್ಮಿಷನ್ ಪ್ರೋಸೆಸ್ ಕಂಟಿನ್ಯೂ ಆಗುತ್ತೆ, ಓಕೆನಾ? ಸೊ ಎಲ್ಲರಿಗೂ ಕೂಡ ಆಲ್ the best. ಇದೇ ಥರನೇ ಯೂಸ್ಫುಲ್ ಇನ್ಫಾರ್ಮೇಷನ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್.